ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ನನ್ನ ಬದುಕಲ್ಲೂ ತುಂಬ ಬದಲಾವಣೆ ಆಗಿದೆ ಸರ್. ಕೇವಲ ಅಪ್ಪ, ತಮ್ಮ, ಅದೇ ಪುಟ್ಟ ಮನೆ, ಸಾಲ, ಕಷ್ಟ, ನೋವು, ಸಂಕಟ, ನೆಮ್ಮದಿ ಇಲ್ಲದ ನಿದ್ದೆ, ಇವುಗಳೇ ಪ್ರಪಂಚ ಆಗಿತ್ತು. ಆದರೆ ನೀವು ನನ್ನ ಲೈಫ್ಗೆ ಬಂದಮೇಲೆ ಅವುಗಳ ಮಧ್ಯೆ ಖುಷಿ ನೋಡ್ತಿದ್ದೀನಿ. ನನ್ನೆಲ್ಲ ಸಂಕಟ ಮರೆತು ಕೆಲ ಕ್ಷಣ ನಗೋದು ಕಲ್ತಿದ್ದೀನಿ. ನನ್ನೆಲ್ಲ ನೋವು ಮರೆತು ಕೆಲ ಕ್ಷಣ ಖುಷಿಯಾಗಿರ್ತೀನಿ. ಇಡೀ ಪ್ರಪಂಚನ ಮರೆತು ಇರಬಲ್ಲೆ ಅಂದರೂ ಅದು ಕೇವಲ ನಾನು ನಿಮ್ಮ ಜೊತೆಗಿದ್ದಾಗ ಮಾತ್ರ, ನೀವು ನನ್ನ ಜೊತೆ ಇದ್ದಾಗ ಮಾತ್ರ ಎನ್ನುತ್ತಾ ಅವನ ಮೊಗ ಬೊಗಸೆ ಹಿಡಿದವಳು, ಕೆಲವು ಸರಿ ಅನಿಸುತ್ತೆ ನಾನು ನಿಮ್ಮ ಜೊತೆ ಇರುವಾಗ ಯಾಕೆ ಗಡಿಯಾರ ತುಂಬ ಬೇಗ ಓಡುತ್ತೆ, ಇನ್ನೂ ಸ್ವಲ್ಪ ಹೊತ್ತು ಗಡಿಯಾರ ನಿಂತಲ್ಲೇ ಯಾಕೆ ನಿಲ್ಲಬಾರ್ದು ಅಂತ. ನನಗೆ ನೀವು ತೋರಿಸೋ ಕಾಳಜಿ ಒಂದೊಂದು ಸಲ ತುಂಬ ಹಿಡಿಸುತ್ತೆ. ನಿಮ್ಮ ಬಾಯ್ಗುಳ, ನಿಮ್ಮ ಜೋಕ್ಸ್, ನಿಮ್ಮ ಕೋಪ ಎಲ್ಲ ಎಲ್ಲ ಇಷ್ಟ ಆಗುತ್ತೆ ವಿರಾಜ್ ಸರ್. ಹಾಗೆ ಹೆದರಿಕೆನೂ ಆಗುತ್ತೆ. ಕೆಲವು ಸಲ ಅನಿಸುತ್ತೆ ನಾನು ನನ್ನ ಜಾಗ ಏನು, ನನ್ನ ಅರ್ಥ, ನನ್ನ ಅರ್ಹತೆ ಏನು, ನನ್ನ ಯೋಗ್ಯತೆ ಏನು ಅಂತ ಅರ್ಥ ಮಾಡ್ಕೊಳ್ದೆ ಮಿತಿ ಮೀರಿ ನಿಮ್ಮ ಜೊತೆ ನಡ್ಕೊಳ್ತಾ ಇದ್ದೀನಿ ಅಂತ. ಯಾಕೋ ನಾನು ಮಿತಿ ಮೀರ್ತಾ ಇದ್ದೀನಿ ಅನಿಸುತ್ತೆ ಸರ್. ನಾನು ತಪ್ಪು ಮಾಡ್ತಿದ್ದೀನಿ ಅನಿಸುತ್ತೆ. ನೀವು ಕೋಟಿಗಟ್ಟಲೆ ಸಂಪಾದಿಸೋ ಸಿರಿವಂತರು, ಮತ್ತು ನಾನು ನೀವೇ ಹೇಳೋ ಹಾಗೆ ಮಿಡಿಲ್ ಕ್ಲಾಸ್, ದುಬಾರಿ ಕನಸು ಅನಿಸುತ್ತೆ ಸರ್. ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು, ಆದರೆ ನಾನು ಎಂದು ಮತ್ತೇನೋ ಹೇಳ್ತಿದ್ದವಳ ತುಟಿ ಮೇಲೆ ಬೆರಳು ಮಾಡಿ, ಅದು ಓಲ್ಡ್ ಗಾದೆ ಚಿನ್ನ, ಈಗ ಲೇಟೆಸ್ಟ್ ಏನು ಗೊತ್ತಾ, ಹಾಸಿಗೆ ಉದ್ದ ಇಲ್ಲ ಅಂದರೆ ಎಕ್ಸ್ಚೇಂಜ್ ಮಾಡಬೇಕು ಎಂದು ಹಾಸ್ಯ ಮಾಡಿ ಅವಳ ಮೊಗದಲ್ಲೂ ನಗು ತರಿಸಿ ತಾನು ನಕ್ಕನು. ಅವಳ ನಗು ನೋಡ್ತಾ ಅವಳ ತುಟಿ ಮುಟ್ಟುವ ಆಸೆಯಾಗಿತ್ತವನಿಗೆ. ತನ್ನನ್ನು ಸಂಭಾಳಿಸಿಕೊಳ್ತಾ ಕೂತಿದ್ದ. ಅವನ ನಗು ನೋಡ್ತಿದ್ದವಳು, ಇವತ್ತು ಬೆಳಿಗ್ಗೆ ನಿಮ್ಮನ್ನು ತಪ್ಪಾಗಿ ತಿಳಿದು ಅವಮಾನ ಆಗೋಗಿ ಮಾಡಿಬಿಟ್ಟೆ, ಸಾರಿ ಸರ್ ಎಂದಳು. ಸುಮ್ಮನಿದ್ದ. ನನ್ನ ಕ್ಷಮಿಸ್ತೀರ ಅಲ್ವಾ ಸರ್ ಎಂದವಳನ್ನು ಕಾಡುವ ಸಲುವಾಗಿ, ಈ ರೀತಿ ಸಾರಿ ಕೇಳಿದ್ರೆ ಆಗೋದಿಲ್ಲ, ಲಕ್ಸುರಿ ಲಂಕಾಧಿಪತಿ ನಾನು, ಸಾರಿ ಕೂಡ ಕಾಸ್ಟ್ಲಿ ಇರಬೇಕು ಕಣೆ ಮಿಡಲ್ ಕ್ಲಾಸ್ ಎಂದು ಹುಪ್ಪು ಹಾರಿಸಿ ಕೇಳಿದ. ಏನು ಬೇಕು ಸರ್ ಎಂದಳು. ಹೇಳಿ ಕೇಳಿ ನನಗೆ ಅವಮಾನ ಮಾಡಿದ್ಯಾನೆ, ನಾನ್ಯಾಕೆ ಹೇಳಿ ತಗೋಬೇಕು ಏನೇನು ಬೇಕು ಅಂತ ಎಂದ. ಹೇಳಿಲ್ಲ ಅಂದರೆ ಹೇಗೆ ಕೊಡೋಕ್ಕಾಗುತ್ತೆ ಸರ್ ಎಂದವಳನ್ನು ತನ್ನ ಬಳಿ ಎಳೆದುಕೊಂಡು ಹೀಗೆ ಎಂದು ತಡ ಮಾಡದೆ ತುಟಿಗೆ ತುಟಿ ಸೇರಿಸಿದ್ದ. ಕಗ್ಗತ್ತಲಲ್ಲಿ ಕೇವಲ ಮೇಣದ ಮಂದ ಬೆಳಕಿನಲ್ಲಿ ಅವನ ತುಟಿಯ ಸ್ಪರ್ಶಕ್ಕೆ ವಿರೋಧ ವ್ಯಕ್ತಪಡಿಸುವುದು ಕಷ್ಟವಾಗಿತ್ತವಳಿಗೆ. ಮೊದಲು ಅವನನ್ನು ದೂರ ತಳ್ಳಲು ನೋಡಿದ್ರೂ ನಂತರ ಅವಳ ಬಿಸಿ ಉಸಿರು ಅವನ ಉಸಿರನ್ನು ಸಲೀಸಾಗಿ ಬೆರೆಯಿತು. ತನ್ನ ತೊಡೆಗಳ ಮೇಲೆ ಕೂತಿದ್ದವಳನ್ನು ಮೆತ್ತಗೆ ವಾಲಿಸಿ ಅದೇ ಸೋಫಾ ಮೇಲೆ ಮಲಗಿಸಿ ದೀರ್ಘ ಚುಂಬನ ನೀಡುತ್ತಾ ಮೇಲೆ ವಾಲಿದ್ದ ವಿರಾಜ್. ಅವಳ ಮನಸ್ಸು ಅವನನ್ನ ಒಪ್ಪಿದ ಕಾರಣವೋ ಏನೋ ಅವಳಿಗೂ ಆ ಮುತ್ತು ಬೇಡವೆನಿಸಲಿಲ್ಲ. ಅವನ ಕೂದಲಲ್ಲಿ ತನ್ನ ಮುಷ್ಟಿ ಬಿಗಿ ಮಾಡ್ತಾ ಕಣ್ಮುಚ್ಚಿದಳು. ಆ ಮುತ್ತಿನ ಬಿಸಿ ಅವರ ಮೈಪೂರ ಹರಡಿದಾಗ ವಿರಾಜ್ ತನ್ನ ಸಂಯಮ ಮೀರುತ್ತಾ ಅವಳ ತುಟಿಗೆ ವಿರಾಮ ನೀಡಿ ಕೆನ್ನೆ ಕೊರಳಿಗೆ ಮುತ್ತಿನ ರುಚಿ ತೋರಿಸಲು ಆರಂಭಿಸಿದ.
ಅವಳಿಗೂ ಈಗಾಗಲೇ ಒಂದೆರಡು ಬಾರಿ ಅವನಿಂದ ಮೈಮರೆಯುವ ಅನುಭವವಾಗಿತ್ತು. ಆಗೆಲ್ಲ ಒಂದಲ್ಲ ಒಂದು ಅಡಚಣೆಯಿಂದ ಹೇಗೋ ವಿರಾಮ ನೀಡ್ತಿದ್ಲು. ಈಗ ಅವರ ಮಧ್ಯೆ ಡಿಸ್ಟರ್ಬ್ ಮಾಡಲು ಯಾರೊಬ್ಬರೂ ಇಲ್ಲ, ಸುತ್ತಲೂ ಕತ್ತಲೆ. ಮೊದಲೇ ವಿರಾಜ್ಗೂ ಅವಳ ಬಳಿ ಹೋದಾಗೆಲ್ಲ ದೇಹದಾಸೆ ಇದ್ದೇ ಇತ್ತು. ಅದನ್ನು ಅವನು ಬಾಯ್ಬಿಟ್ಟು ತುಂಬ ಸತಿ ಹೇಳಿದ್ದ ಕೂಡ. ತಾನು ಕಂಟ್ರೋಲ್ ತಪ್ತೇನೆ ಎಂದು ಎಚ್ಚರಿಕೆಯೂ ನೀಡಿದ್ದ. ಈಗ ಅವನ ದೇಹಕ್ಕೂ ಮನಸ್ಸಿಗೂ ಅವಳೇ ಬೇಕು. ಸಿಕ್ಕಿರುವ ಗಳಿಗೆಯನ್ನ ರಸಿಗಳಿಗೆ ಮಾಡುವ ಮನವಾಗಿತ್ತವನಿಗೆ. ಹಾಗಂತ ಕೇವಲ ಅವಳ ದೇಹದ ಐಸಿರಿಗೆ ಆಸೆ ಪಡ್ತಿಲ್ಲ ಅವನು. ಅವಳನ್ನ ತನಗರಿವಿಲ್ಲದೆಯೇ ಪ್ರೀತಿಯೂ ಮಾಡ್ತಿದ್ದಾನೆ. ಅದನ್ನ ಲವ್ ಎಂದು ಒಪ್ಪುವ ಮುನ್ನವೇ ಮುಂದುವರಿಯುತ್ತಿದ್ದಾನೆ. ತನ್ನ ಮೈಮೇಲಿದ್ದ ಶರ್ಟ್ ಬಟನ್ ಸಡಿಲ ಮಾಡ್ತಾ ಅವಳ ಸೆರಗು ಕೊಂಚ ಸರಿಸಿ ಕೊರಳಿಗೆ ಮುತ್ತಿಟ್ಟ. ಆ ಮುತ್ತಿಗೆ ಮೈಮರೆತು ಅವಳೇ ಅವನ ಶರ್ಟ್ ಎಳೆದಾಡಿದಳು. ಅವನ ಅಂಗಿ ಅವನ ಮೈಯಿಂದ ಹೊರಬಂದಿತ್ತು. ಅವಳಿಗೆ ಕೈಗಳಿಗೆ ಕೈ ಸೇರಿಸಿ ಪ್ರಣಯಕ್ಕಿಳಿಯಬೇಕಿತ್ತು. ಅಷ್ಟರಲ್ಲಿ ನಾನು ನಿಮ್ಮ Trending ಲಿಸ್ಟ್ನಲ್ಲಿರೋ ಹೆಣ್ಣಲ್ಲ ಎಂದಿದ್ದ ಅವಳ ಮಾತುಗಳು ನೆನಪಾಗಿತ್ತವನಿಗೆ. ತಂಗಿ ಒಂದು ಮುತ್ತಿಗೆ ಅನುಭವಿಸಿದ ನೋವು ಕಣ್ಣ ಮುಂದೆ ಬಂದಿತ್ತು. ಹಾಗೆ ಅಜ್ಜಿ ಮದುವೆ ಬಗ್ಗೆ ಹೇಳಿದ ಪ್ರಾಮುಖ್ಯತೆ ವಿಶೇಷತೆ ನೆನೆದು ಇದೆಲ್ಲ ಮದುವೆಯ ನಂತರವೇ ಸರಿ ಎಂದು ಎಚ್ಚೆತ್ತುಕೊಂಡ ವಿರಾಜ್ ಹಾಗೆ ಅವಳ ಕಿವಿಯಲ್ಲಿ, ಇದೆಲ್ಲ ನಿನ್ನಂಥ ಹುಡುಗಿರು ಈಗಲೇ ಒಪ್ಪಲ್ಲ ಅಲ್ವಾ ಬಂಗಾರಿ, ಮದುವೆ ಆದಮೇಲೆ ನಮಗೆ ಅಂತ ತುಂಬ ನೈಟ್ಗಳು ಬರುತ್ತೆ, ಆಗ ಕಂಟಿನ್ಯೂ ಮಾಡೋಣವಾ ಎಂದು ಪಿಸುಗುಟ್ಟಿ ಮೇಲೆದ್ದ. ಅವನು ಮೈ ಮೇಲಿಂದ ಎದ್ದಾಗಲೇ ಅವಳಿಗೆ ಎಚ್ಚರವಾಗಿದ್ದು. ಗೊತ್ತೋ ಗೊತ್ತಿಲ್ಲದೆಯೋ ಅವಳು ಅವನ ವಶವಾಗಿದ್ಲು. ತಕ್ಷಣ ತಾನೇನು ಇಷ್ಟು ಮೈಮರೆತು ಮುಂದುವರೆಬಿಟ್ಟೆ ಎನ್ನುವ ಹಾಗೆ ತುಸು ಗೊಂದಲದ ಮುಖದಲ್ಲಿ ಎದ್ದು ಸೆರಗು ಸರಿಪಡಿಸಿಕೊಳ್ಳುತ್ತಾ ಅಲ್ಲಿಂದ ವೇಗವಾಗಿ ಹೆಜ್ಜೆ ಹಾಕಿದ್ಲು. ಆದರೆ ಕೆಲ ದೃಶ್ಯ ಸೆರೆ ಹಿಡಿದು ರೆಡ್ ಹ್ಯಾಂಡಲ್ನಲ್ಲಿ ವಿರಾಜ್ ಸಿರಿಗೆ ಅವಮಾನ ಮಾಡಲು ಬಂದಿದ್ದವರು ಅಚ್ಚುಕಟ್ಟಾಗಿ ಎಲ್ಲ ವಿಡಿಯೋ ಮಾಡಿದ್ರು. ಅವರದೇ ಈ ದಿನ ಎನ್ನುವ ಹಾಗೆ ಸಿರಿ ಕೂಡ ಮೈಮರೆತು ಮುಂದುವರೆದಿದ್ದು ಸಹ ಸರಿಯಾಗಿತ್ತು. ಅವರ ಪ್ಲಾನ್ಗೆ ಒಳ್ಳೆಯ ಒಗ್ಗರಣೆ ಸಿಕ್ಕಂತಿತ್ತು. ಮಂಡೋದರಿ ನಿಲ್ಲು, ನಿಲ್ಲೇ ಎನ್ನುತ್ತಾ ಅವಳ ಹಿಂದೆಯೇ ಬಂದವನನ್ನು ನೋಡೋದಕ್ಕೂ ಭಯ ಹುಡುಗಿಗೆ. ಯಾಕಂದ್ರೆ ಅವನಿಗೆ ಬೈತಾ ಬೈತಾ ತಾನೇ ಮುಂದುವರೆದ್ನಲ್ಲ ಅದಕ್ಕೆ. ನಿಲ್ಲು ಎಂದು ಆತ ಎಷ್ಟೇ ಹೇಳಿದ್ರೂ ಕೇಳದೆ ನನಗೆ ಲೇಟ್ ಆಯಿತು ಹೋಗೋಗ್ಬಿಡಿ ಎಂದು ಹೋಗ್ತಿದ್ದಾಗ ಅವನಿಗೆ ಸಿಟ್ಟಾಯಿತು. ಅವನೇನಾದರೂ ಏಮಾರಿದ್ರೆ ಅವಳು ಅವಳನ್ನೇ ಅವನಿಗೆ ಒಪ್ಪಿಸ್ಬಿಟ್ಟಿರೋಳು. ಆದರೆ ಮದುವೆ ಮಹತ್ವ ತಿಳಿದವನು ಅವಳನ್ನು ಮೊದಲು ಹೆಂಡತಿ ಮಾಡಿಕೊಂಡು ಮುಂದುವರಿಯುವುದು ಸರಿ ಎನಿಸಿ ಆಗ್ತಿದ್ದ ಅನಾಹುತಕ್ಕೆ ತಡೆ ಹಾಕಿದ್ದ. ಆದರೆ ಇವಳು ಅವನದೇ ತಪ್ಪು ಎನ್ನುವ ಹಾಗೆ ವರ್ತಿಸ್ತಿದ್ರೆ ಕೋಪ ಬರಲ್ವಾ? ಏನೇ ಅತಿ ಸಲುಗೆ ಕೊಟ್ಟೆ ಅಂತ ನಿನ್ನ ಬಾಲ ಮಾಡ್ಕೊಳ್ತಾ ಇದೆಯಾ ನನ್ನ? ನಿನ್ನ ಹಿಂದೆ ಹಿಂದೆ ಸುತ್ತೋಕೆ ನಾನೇನು ನಿನ್ನ ಬಾಲ ಅಲ್ಲ ಎಂದು ಅವನ ಶೈಲಿಯಲ್ಲೇ ಪ್ರಶ್ನೆ ಮಾಡಿದ್ದ. ಏನಾಯ್ತು ಎಂದು. ನಿಮಗೆ ಯಾರು ಹೇಳಿದ್ರು ನನ್ನ ಹಿಂದೆ ಸುತ್ತು ಅಂತ ಎಂದಳು. ವೈಫೈ ಆಗಬೇಕಿತ್ತು ನಾನು, ಅಪ್ಪಿತಪ್ಪಿ ವಿರಾಜ್ ಆಗಿದ್ದೀನಿ, ಅದಕ್ಕೆ ನಿನ್ನ ಸುತ್ತು ಸುತ್ತೋ ಆಸೆ ಎಂದು ವ್ಯಂಗ್ಯವಾಗಿ ನುಡಿದು, ನೋಡು ನನ್ನ ನಿನ್ನ ಮಧ್ಯೆ ಏನಾಯಿತು ಅದೆಲ್ಲ ಜಸ್ಟ್ ಫಾರ್ಗೆಟ್, ಅದು ನಾನು ಯಾರಿಗೂ ಹೇಳಲ್ಲ, ನೀನು ಯಾರಿಗೂ ಹೇಳಲ್ಲ, ನಮ್ಮ ಮಧ್ಯೆನೇ ಇರುತ್ತೆ, ಟೆನ್ಷನ್ ಆಗಬೇಡ. ನಮ್ಮಿಬ್ಬರಿಗೂ ಫೀಲಿಂಗ್ಸ್ ಇತ್ತು, ವಾತಾವರಣ ಬೇರೆ ಸಪೋರ್ಟ್ ಮಾಡ್ತು, ಅದಕ್ಕೆ we just crossed our limits, it's happens ಗಾಬರಿ ಆಗೋ ಅವಶ್ಯಕತೆ ಇಲ್ಲ, ವಯಸ್ಸು ಮೈ ಮರೆಸುತ್ತೆ. ನಿಂಗೆ ಇದೆಲ್ಲ ಹೊಸದಲ್ವಾ, ಅದಕ್ಕೆ ಸ್ವಲ್ಪ ಹೆದರಿದ್ಯಾ ಅಷ್ಟೇ. ಹಾಗಂತ ನಾನೇನೋ ಬೇರೆಯವ್ರ ಜೊತೆಗೆ ಇದೆಲ್ಲ ಮುಗಿಸ್ಕೊಂಡಿಲ್ಲ. ಇಷ್ಟು ಮುಂದುವರೆದಿರೋದು ಫಸ್ಟ್ ಟೈಮ್ ನಾನು, ಹಾಗೆ ರಾಂಗ್ ಟೈಮ್ ಕೂಡ. ಬಿಟ್ಟಾಕು ಬಂಗಾರಿ ಎಂದು ಒಳ್ಳೆ ಸಣ್ಣ ಮಗುವಿಗೆ ಬುದ್ಧಿ ಹೇಳುವ ಹಾಗೆ ಹೇಳ್ತಾ ಇರಲು, ನೀವು ಸ್ವಲ್ಪ ಏಮಾರಿದ್ರು ನಾನು ಪೂರ್ತಿ ಮೈಮರೆತು ಎಂದವಳು ಅಳುತ್ತಾ, ವಿರಾಜ್ ಸರ್ ನಾನು ತಪ್ಪು ಮಾಡಿಬಿಟ್ಟೆ, ಒಂದು ವೇಳೆ ನಾನೇನಾದರೂ ಮೈ ಮರೆತು ನಿಮ್ಮ ಜೊತೆ ಎಂದವಳಿಗೆ ಮುಂದೆ ಹೇಳಲು ಆಗ್ತಿಲ್ಲ. ನಂಗೆ ಅರ್ಥ ಆಗುತ್ತೆ, ನೀನು ನನ್ನ ಎಲ್ಲ ಫೀಲಿಂಗ್ಸ್ ಮುಚ್ಚಿಟ್ಟು ಬದುಕ್ತಿದ್ದೆ, ಈ ವಿರಾಜ್ ಎಂಟ್ರಿಯಿಂದ ಹಾಳಾಗಿದ್ಯಾ, ಅದೇ ಚಿಂತೆ ಮಾಡಬೇಡ. ನಾನು ನಿನಗೆ ನಿನ್ನಿಂದ ತಪ್ಪಾಗೋಕೆ ಬಿಡಲ್ಲ, ನಾನು ಮಂಡೋದರಿ ಯಾವತ್ತೂ ತಪ್ಪು ಮಾಡಲ್ಲ, ಮಾಡೋದು ನಂಗೆ ಇಷ್ಟ ಇಲ್ಲ ಎಂದು ಧೈರ್ಯವಾಗಿ ಹೇಳಿದಾಗ ಒಂಥರ ನೆಮ್ಮದಿ ಎನಿಸಿತು ಅವಳಿಗೆ. ಅವನ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ರೆ ಖಂಡಿತ ಈ ಚಾನ್ಸ್ ಮಿಸ್ ಮಾಡ್ಕೊಳ್ತಾ ಇರಲಿಲ್ಲ ಅನ್ನೋದು ಅವಳಿಗೆ ಗೊತ್ತಿತ್ತು. ಅವನಿಗೆ ಅವಳ ಮೇಲಿರೋ ಬಯಕೆಯ ಅಂದಾಜು ಅವಳಿಗೆ ಗೊತ್ತಿತ್ತು. ಅಷ್ಟೆಲ್ಲ ಫೀಲಿಂಗ್ಸ್ ಇದ್ದರೂ ಅವನನ್ನು ಅವನು ಕಂಟ್ರೋಲ್ ಮಾಡ್ಕೊಂಡ ಪರಿಗೆ ಹುಡುಗಿ ಮನಸ್ಸು ಮತ್ತಷ್ಟು ಅವನಿಗೆ ಸೋತಿತ್ತು. ಅದಲ್ಲದೆ ನಿನ್ನ ಸೌಂದರ್ಯಕ್ಕೆ ಸೋತು ಶರಣಾಗೋ ಗುಲಾಮ ಅಲ್ಲ ನಾನು, ನಿನ್ನೊಲವಿಗೆ ಅಧಿಪತಿಯಾಗೋಕೆ ಟ್ರೈ ಮಾಡ್ತಿರೋನು. ನನ್ನ ನಿನ್ನ ಮಧ್ಯೆ ಇರೋದು ಲವ್ ಅಂತ ಯಾವಾಗ ನನಗೆ ಪ್ರೂವ್ ಆಗುತ್ತೋ ಆ ಕ್ಷಣ ವಿರಾಜ್ ಸಿಂಹಾದ್ರಿ ನಿನ್ನ ನಿನ್ನಿಷ್ಟಕ್ಕೆ ಬಿಡೋದಿಲ್ಲ, ನೋಟ್ ಮಾಡ್ಕೊ ಎಂದಾಗ ಅವಳಿಗೆ ಒಂಥರ ಹೆದರಿಕೆ, ಒಂಥರ ಗೊಂದಲ ಶುರುವಾಯಿತು. ಪ್ರೀತಿ ಬಗ್ಗೆ ಗೊತ್ತಿರದ ಕಾರಣ ಈ ರೀತಿ ಆಡ್ತಾ ಇದ್ದಾನೆ, ಪ್ರೀತಿ ಆಗಿದೆ ಅಂತ ಗೊತ್ತಾದರೆ ಮುಂದೆ ಹೇಗೆ ಎನ್ನುವ ಚಿಂತೆ ಶುರುವಾದಂತೆ ನೋಡ್ತಿದ್ಲು. ಅವಳ ಆಘಾತ ನೋಡಿ ನಗುತ್ತಾ, ಬಂಗಾರಿ ಸೆವೆಂಟಿ ಪರ್ಸೆಂಟ್ ಕನ್ಫರ್ಮ್ ಆಗಿದೆ, ತರ್ಟಿ ಪರ್ಸೆಂಟ್ ಬಾಕಿ ಇದೆ, ಈಗಲೇ ಅಷ್ಟು ಟೆನ್ಸ್ ಆಗಬೇಡ, ಸದ್ಯ ಕಳೋದು ನಿಲ್ಲಿಸು, ನಡಿ ಡ್ರಾಪ್ ಮಾಡ್ತೀನಿ ಎಂದ. ಅವನ ಜೊತೆಗೆ ಮನೆ ಕಡೆ ಹೋಗೋದು ಯಾಕೋ ಅವಳಿಗೆ ಸರಿ ಕಾಣಿಸ್ಲಿಲ್ಲ. ಈ ಹಿಂದೆ ಅವನ ಜೊತೆಗೆ ಈ ರೀತಿ ರಾತ್ರಿ ಹೋರಾಡಿಯೇ ವಿದ್ಯುತ್ ಅಪ್ಪನ ಬಳಿ ಚಾಡಿ ಹೇಳಿದ್ದು ನೆನಪಾಯ್ತು ಅವಳಿಗೆ. ಬೇಡ ಸರ್, ನಾನು ಒಬ್ಬಳೇ ಹೋಗ್ತೀನಿ ಎಂದಳು. ಅವನ ತಾಳ್ಮೆ ಈಗ ಕೆಟ್ಟಿತ್ತು. ಈ ರೀತಿ ಡಿಸಿಷನ್ಸ್ ತಗೊಳ್ಳೋಕ್ಕೆ ಮುಂದಕ್ಕೆ ನಿಂಗೆ ಅವಕಾಶ ಇರಲ್ಲ ಅನ್ಸುತ್ತೆ ಬಂಗಾರಿ. ನೀನು ನನ್ನವಳು ಅಂತ ತೀರ್ಮಾನ ಮಾಡಿದ್ಮೇಲೆ ನೀನು ಏನು ಮಾಡಬೇಕು, ಏನು ಮಾಡ್ಬೋದು, ಎಲ್ಲಿಗೆ ಹೋಗಬೇಕು, ಎಲ್ಲಿಗೆ ಹೋಗಬಾರ್ದು ಎಲ್ಲ ಡಿಸೈಡ್ ಮಾಡೋದು ನಾನಾಗಿರ್ತೀನಿ. ಜಾಸ್ತಿ ರಗಳೆ ಮಾಡದೆ ಕಾರತ್ತು, ಇಲ್ಲ ಅಂದರೆ ಎಂದವನ ಮಾತು ಕೇಳಿ ಭಯವೇ ಆಗಿತ್ತ ಅವಳಿಗೆ. ಹೀಗೂ ಪ್ರೀತಿ ಮಾಡ್ತಾರಾ ಎನ್ನುವ ಹಾಗೆ ನೋಡ್ತಾ, ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗಿಲ್ವಲ್ಲ ಬಿಡಿ ಎಂದು ಹೊರಟಾಗ ತಕ್ಷಣ ಅವಳನ್ನು ತನ್ನ ತೋಳಲ್ಲಿ ಹೊತ್ತವನು, ಸೆವೆಂಟಿ ಪರ್ಸೆಂಟ್ ಆಗಿದ್ಯಲ್ವಾ ಮಿಡಲ್ ಕ್ಲಾಸ್, ಈಗ ಅಷ್ಟು ಸಾಕು ಎಂದು ಕಣ್ಣು ಹೊಡೆದು ಕಾರಲ್ಲಿ ಕೂರಿಸ್ಕೊಂಡು ಗಾಡಿ ಓಡಿಸಲು ಆರಂಭಿಸಿದ. ತನ್ನ ಆಫ್ಟರ್ ಮ್ಯಾರೇಜ್ ಕತೆ ಬಗ್ಗೆ ಅವಳಿಗೆ ಒಂಥರ ದಿಗಿಲಾಯಿತು. ಹಂಡ್ರೆಡ್ ಪರ್ಸೆಂಟ್ ಲವ್ ಆದರೆ ಇವನು ಏನೆಲ್ಲ ಮಾಡ್ತಾನೋ ಎನ್ನುವ ಆಲೋಚನೆಗೆ ಬಿತ್ತು ಹುಡುಗಿ. ಮುಂದೆ ಯುವರಾಜ್ ಎಲ್ಲರಂತೆ ಲವ್ ಮಾಡೋನಲ್ಲ, ಅವನಿಗೆ ಲವ್ ಆಗಿದೆ ಅಂತ ಗೊತ್ತಾದರೆ ಅವನ ಪ್ರೀತಿಸುವ ಶೈಲಿ ಬೇರೆಯೇ ಇರುತ್ತೆ. ಎಲ್ಲರಂತೆ ಪ್ರೀತಿಸಿದರೆ ಅದು ಲಂಕಾಧಿಪತಿ ವಿರಾಜ್ಗೆ ಸೂಟ್ ಆಗಲ್ಲ ಅಲ್ವಾ? ಮತ್ತೆ ಸಿಗುವ, thank you.
Share, comment ಮಾಡೋದು ಮರೆಯದಿರಿ.